ನಾಲ್ಕ್ ನಾಲ್ಕು ಜನ ಸುಮಲತಾ ಅನ್ನೋರ ಹೆಸರಲ್ಲಿ ನಿಂತಿದ್ದಾರೆ. ಕನ್ಫ್ಯೂಸ್ ಆಗ್ತೀರಾ? ಮತ್ತೇನು ಕ್ರಮ ಸಂಖ್ಯೆ ಎಷ್ಟು? ಗುರುತು? ಮತ್ ಯಾಕೆ ನಿಲ್ಸವ್ರು ನಾಲ್ಕ್ ನಾಲ್ಕು ಜನ? ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಆಯ್ತಾ ಬಾಸ್? ನನಗೇನು ಹೊಸದಲ್ಲ ಶ್ರೀರಂಗಪಟ್ಟಣ. ಇಲ್ಲಿ ಬಂದು ಸಾಕಷ್ಟು ಸಲ ಚಿಕ್ಕ ವಯಸ್ಸಲ್ಲೂ ಬಂದಿದ್ದೀವಿ, ಅದಾದ್ಮೇಲೆ ಶೂಟಿಂಗು ಮಾಡಿದೀವಿ. ಬಹಳ ಪ್ರೀತಿಯಿಂದ ನೀವೆಲ್ಲ ನಮ್ಮನ್ನ ಯಾವಾಗ್ಲೂ ನೋಡ್ಕೊಂಡಿದ್ದೀರಾ. ಇವತ್ತಿನ ಉದ್ದೇಶ ನಿಮ್ಮೆಲ್ರಿಗೂ ಗೊತ್ತು, ಇದು ಒಂದು ಮಹತ್ತರವಾದ ಕೆಲಸ. ಒಂದ್ ನಿಮಿಷ ಮಾತಾಡ್ತೇನೆ, ಒಂದೇ ನಿಮಿಷ. ಅಂಬರೀಷ್ ಅಣ್ಣ ಅವರ ಶ್ರೀಮತಿ ಸುಮಲತಾ ಅವರು ಈ ಒಂದು ಬರ್ತಾ ಇರೋ ಚುನಾವಣೆಯಲ್ಲಿ, 18ನೇ ತಾರೀಕು ಬರ್ತಿರೋ ಚುನಾವಣೆಯಲ್ಲಿ ಅವರು ಸ್ಪರ್ಧಿಸ್ತಾ ಇದ್ದಾರೆ. ನಾನು ನಿನ್ನೆಯಿಂದನೂ ಒಂದೇ ಮಾತು ಹೇಳ್ಕೊಂಡ್ ಬರ್ತಾ ಇದ್ದೀನಿ, ನಾವು ಬಂದಿರೋದು ಒಂದೇ ಉದ್ದೇಶ, ಪ್ರೀತಿ, ವಿಶ್ವಾಸ. ಈ ಭಾಗದ ಜನ ಅಂಬರೀಷ್ ಅಣ್ಣನ ಮೇಲೆ ಏನ್ ಪ್ರೀತಿ ಇಟ್ಟಿದ್ದೀರಾ, ಏನ್ ವಿಶ್ವಾಸ ಇಟ್ಟಿದ್ದೀರಾ. ಅವರ ಕುಟುಂಬದಿಂದ ಒಂದು ಹೆಣ್ಣು ಮಗಳು, ಅವರ ಶ್ರೀಮತಿ ನಿಮ್ಮ ಸೇವೆ ಮಾಡ್ತೀನಿ ಅಂತ ಹೊರಟು ನಿಂತಿದ್ದಾರೆ. ನಾನು ಹೇಳೋದೊಂದೇ, ಎಲ್ಲಿ ಹೆಣ್ಣಿಗೆ ನಾವು ಗೌರವ ಕೊಡಲ್ವೋ, ಎಲ್ಲಿ ಹೆಣ್ಣಿಗೆ ನಾವು ಶಕ್ತಿ ತುಂಬಲ್ವೋ ಅಲ್ಲ ಜಾಗ ಉದ್ಧಾರ ಆಗಕ್ ಸಾಧ್ಯನೇ ಇಲ್ಲ. ಇವತ್ತು ಸಾಕಷ್ಟು ಜನಕ್ಕೆಲ್ಲ ಬಹಳಷ್ಟು ಶಕ್ತಿ ತುಂಬಿದಿರ, ಒಳ್ಳೇದ್ ಮಾಡಿದೀರಾ. ಏಳೇಳು ಕ್ಷೇತ್ರನೂ ಎಲ್ಲರಿಗೂ ಒಳ್ಳೇದ್ ಮಾಡಿದೀರಾ. ಒಂದ್ ಅವಕಾಶ ಸುಮಲತಾ ಅವ್ರು ಕೊಡಿ. ನಿಮ್ಮೂರಿನ ಸೊಸೆ, ನಿಮ್ಮೂರ್ ಹೆಣ್ಣು ಮಗಳು ಎಲ್ಲಿಂದಲೋ ಬಂದ್ರು ಅಂತ ಮಾತಾಡ್ತಿರೋರ್ ಬಗ್ಗೆ ಉತ್ತರ ಆಲ್ರೆಡಿ ನಿನ್ನೆಯಿಂದ ಸುಮಾರು ಸಲ ನಾವು ಕೊಟ್ಟಿದೀವಿ. ನನಗೆ ಗೊತ್ತು ನಿಮ್ಮೆಲ್ರಿಗೂ ಅದ್ರ ಬಗ್ಗೆ. ನಿಮ್ ಮನೆಗೆ ಹೋದ್ರೆ ನಿಮ್ ಮನೆಯಲ್ಲಿ ತಾಯಂದ್ರು ಮತ್ತೆ ಮದ್ವೆ ಆಗಿರೋರಿಗೆ ಹೆಂಡ್ತಿರಿ ಅವರೇ ಹೇಳ್ತಾರೆ, ಅವ್ರನ್ನ ಕೇಳಿ ಬಂದು ಮನೆಗೆ ನೀವು ಸ್ವಂತ ಅಲ್ಲ ಅಂದ್ರೆ ಅವ್ರ ಮನ್ಸಿಗೆ ಯಾವ ಫೀಲಿಂಗ್ ಆಗುತ್ತೆ ಅಂತ. ಅಂತದ್ರಲ್ಲಿ ಅಂಬರೀಷ್ ಅಣ್ಣನ ಹೆಂಡತಿಗೆ, ಅದು ಅಂಬರೀಷ್ ಅಣ್ಣ ಇದ್ದಾಗ ಯಾರು ಮಾತಾಡ್ದಿರೋರು ಇವತ್ತಿಲ್ದಿರ್ಬೇಕಾದ್ರೆ ಮಾತಾಡ್ತಾ ಇದಾರಲ್ಲ, ಒಳ್ಳೆ ಉತ್ತರ ಕೊಡೋ ಅವಕಾಶ ಇದೆ ನಿಮಗೆ 18ನೇ ತಾರೀಕು ಕೆಲ್ಸ. ಯಾಕಂದ್ರೆ ಒಂದ್ ಅರ್ಥ ಮಾಡ್ಕೋಬೇಕು ಎಲ್ರು, ಈ MP election ಅನ್ನೋದೇನಿದೆ, MP ಕೆಲಸ ಏನಿದೆ, ನಿಮ್ಗಳ ಸಮಸ್ಯೆನ ತಗೊಂಡೋಗಲ್ ದನಿಯಾಗಿ ಚರ್ಚೆ ಮಾಡಿ, ಇಲ್ಲಿ ಏನೇನ್ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ಗಳಿರುತ್ತೆ ಅಥವಾ ಇಲ್ಲಿ ಸಮಸ್ಯೆ ಇದೆಲ್ಲ ಚರ್ಚೆ ಮಾಡಿ ನಿಮಗೆ ತಲುಪಿಸೋದು ಕೆಲಸ. ಇಲ್ಲಾಗೋ ಬೇರೆ ಡೆವಲಪ್ಮೆಂಟ್ ಕಾರ್ಯಕ್ಕೂ ಅದಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಈ ಒಂದು ಅವಕಾಶ ಅವರು ಕೊಟ್ಟು ಬೆಳೆಸ್ಬೇಕು. ಯಾಕಂದ್ರೆ ಇಲ್ಲಿ ಏನ್ ನಾಯಕರ ಕೊರತೆ ಇಲ್ಲ. ಮಂಡ್ಯಲ್ಲಿ ಸಾಕಷ್ಟು ಕೊಡುಗೆ ಕೊಟ್ಟಿದ್ದೀರಾ, ಒಳ್ಳೊಳ್ಳೆ ಲೀಡರ್ ಇದಾರೆ. ಇಲ್ಲಿ ಮುಂದೆ ನಿಮ್ಮಲ್ಲಿರೋ ಯುವಕರುಗಳು ಒಬ್ಬ ಸಾಮಾನ್ಯ ವ್ಯಕ್ತಿನೂ ಲೀಡರ್ ಆಗ್ಬೇಕು ಅನ್ನೋ ಒಂದು ಇದಾಗ್ಬೇಕು ಅಂದ್ರೆ ಒಂದ್ ಹೆಣ್ಣು ಮಗಳು ಬೆಳಿಬೋದು ಅನ್ನೋದನ್ನ ನೀವು ತೋರಿಸ್ಕೊಡಿ ಮಂಡ್ಯ ಜನ. ಅದರಿಂದ ಒಂದು ಹೊಸ ನಾಂದಿ ಆಡಿ ಒಂದು ಅವಕಾಶ ಮಾಡ್ಕೊಡಿ ಅಂತ ಕೇಳ್ಕೊತೀನಿ. Thank you.
If you like this video, please do like, share and subscribe. Please do like.